ಶಾಂತಿಪುರದಲ್ಲೂ ಸೋಲಿಲ್ಲದ ಸರದಾರನಂತೆ ಮಿಂಚಿದ ಕರ್ನಾಟಕ ಡಾನ್ ಹೋರಿ. ಕರ್ನಾಟಕ ಡಾನ್ ಹೋರಿಯನ್ನ ಹಿಡಿಯಲು ಹೋದ ಆಂಧ್ರ ಯುವಕರು ಸುಸ್ತೋ ಸುಸ್ತು. 4 ವರ್ಷದಿಂದ ಸೋಲಿಲ್ಲದೆ ಸರದಾರನಂತೆ ಮಿಂಚುತ್ತಿರುವ ಗೋಪೇನಹಳ್ಳಿಯ ಕರ್ನಾಟಕ ಡಾನ್ ಹೋರಿಯು ಆಂಧ್ರ ಪ್ರದೇಶದ ಶಾಂತಿಪುರದಲ್ಲೂ ಕೂಡ ಜೈಬೀರಿಯನ್ನ ಬಾರಿಸಿದೆ. kgf ತಾಲೂಕಿನ ಗೋಪೇನಹಳ್ಳಿ ಗ್ರಾಮದ ಯುವ ರೈತ ಹರೀಶ್ ರವರ ಮಾಲೀಕತ್ವದ ಕರ್ನಾಟಕ ಡಾನ್ ಎಂಬ ಹೋರಿಯು ಆಂಧ್ರ ಪ್ರದೇಶದ ಶಾಂತಿಪುರ ಮಂಡಲದ ಕೆನುಮಾಕಲಪಲ್ಲಿ Sankranti ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಹೋರಿ ಬೆದರಿಸುವ ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲ್ಲುವ ಮೂಲಕ ತೆಲುಗು ನಾಡಿನಲ್ಲಿ ಕರ್ನಾಟಕದ ಕೀರ್ತಿ ಪತಾಕೆಯನ್ನ ಹಾರಿಸಿದೆ. ಈ ಸ್ಪರ್ಧೆಯಲ್ಲಿ 2 ಸುತ್ತುಗಳಿದ್ದು, ಹೋರಿಯನ್ನು ಹಿಡಿದವರಿಗೆ 10,000 ನಗದು ಬಹುಮಾನವನ್ನ ಮಾಲೀಕ ಹರೀಶ್ ಅವರು ಘೋಷಣೆ ಮಾಡಿದ್ದರು. ಆದರೆ 2 ಸುತ್ತುಗಳಲ್ಲೂ ಆಂಧ್ರ ಪ್ರದೇಶದ ಯುವಕರು ಕರ್ನಾಟಕ ಡಾನ್ ಹೋರಿಯನ್ನ ಹಿಡಿಯಲಾಗದೆ ಸುಸ್ತಾಗಿದ್ದಾರೆ.